ಅಂಗಡಿ ಇಟ್ಕೊಂಡಿದ್ದಾರೆ ಸರ್, ಅಂಗಡಿ ಇಟ್ಕೊಂಡು ಫ್ಯಾಕ್ಟ್ರಿ ಕಾರ್ಮಿಕರಾಗಿದ್ದಾರೆ ಸರ್.
ಏ ನೋಡ್ರಿ, ನಿನ್ಗೆ ನಿಂದು ಇದು ನಿನ್ನ ನಿನ್ನ ಡ್ಯೂಟಿ ಸಮಯ ಎಷ್ಟು?
ಸರ್ ಹತ್ತರಿಂದ ಐದುವರೆ ಸರ್.
ಹತ್ತರಿಂದ ಐದು. ಅದಾದ್ಮೇಲೆ ಏನ್ ಮಾಡ್ತೀಯ?
ಆಮೇಲೆ ಏನು ಮಾಡಿ
ಏನ್ ಮಾಡ್ತೀಯ ಅದಾದ್ಮೇಲೆ? ಐದು ಗಂಟೆ ಆದ್ಮೇಲೆ ನಿಂದು ಸ್ವತಂತ್ರ ತಾನೆ?
ಐದುವರೆ ಒಂದು ಸರ್.
ಐದೂವರೆ ಆದ್ಮೇಲೆ ನಿನ್ ಸ್ವತಂತ್ರ ತಾನೆ? ಹಂಗೇನೆ ಅವನಿಗೂ ಐದಾರು ಜನ ಹೆಣ್ಮಕ್ಳು ಇರ್ತಾರೆ, ಫ್ಯಾಮಿಲಿ ಸಾಕಾಗಿರಲ್ಲ. ಬೆಳಗ್ಗಿಂದ ಸಂಜೆವರೆಗೂ ಎಂಟ್ನೂರು ರೂಪಾಯಿ ಗಾರೆ ಕೆಲಸ ಕೊಡ್ತಾರೆ. ನಿನ್ ದುಡ್ಡನ್ನ ಯಾಕೆ ಕೊಡೋದಿಲ್ಲ ನೀನು? ನಿನ್ನ ತರಾಟೆ ಜಾಸ್ತಿ ನಿಂದು.
ಸರ್ ಇದು ಇದು ಮೂರು ವರ್ಷದ ಪರಿಶೀಲನೆ ಇಟ್ಕೊಂಡಿದೆ ಸರ್.
ಏಯ್, ಅವೆಲ್ಲ ಕತೆ ಹೇಳ್ಬೇಡ, ನಿನ್ನ ಆಫೀಸ್ ಮುಂದೆ ಎಲ್ಲಾನು ಕೂರಿಸ್ಬಿಡ್ತೀನಿ, ಹುಷಾರ್. ಕಾರ್ಮಿಕರು ಅಂದ್ರೆ ಕೇವಲವಾಗಿ ನೋಡ್ತೀರಾ, ನಾಚಿಕೆ ಆಗೋದಿಲ್ಲ ನಿನಗೆ?
ಸರ್ ಯಾರು ಎಲಿಜಿಬಲ್ ಇಲ್ಲ ಅವ್ರು ಸರ್, ಯಾರು ಎಲಿಜಿಬಲ್ ಇಲ್ಲ ಅವ್ರಿಗೆ ಕೊಟ್ಟಿಲ್ಲ ಸರ್.
ಏನ್ ನೀನೊಬ್ಬ ಸಾಹುಕಾರನ ಮಗ ಇರ್ಬೋದು.
ಎಲ್ಲ ನಿಮ್ಮಂತ ಕೊಟ್ಟಿದ್ದೀವಿ ಸರ್.
ಏಯ್, ನಾನೇ ಹತ್ತು ಜನ ಕೇಳಿದೀನಿ ನಿನಗೆ. ಅವ್ರನ್ನ ಅಲಾಯಿಸ್ತಕ್ಕಂಥದ್ದು, ಸಾಯಿಸ್ತಕ್ಕಂಥದ್ದು, ಬೆಳಗಿಂದ ಸಂಜೆವರೆಗೂ ಅಲಸ್ತಕ್ಕಂಥ ಕೆಲಸ ಮಾಡಿದೀಯ ನೀನು.
ನಮ್ಮಲ್ಲಿ ಯಾರನ್ನೂ ಅಲ್ದಾಡ್ಸೋದಿಲ್ಲ ಸರ್.
ಏ, ನಾನೇ ಹೇಳ್ತಾ ಇದ್ದೀನಲ್ಲ, ಎಷ್ಟು ಜನ ಕಳ್ಸಿದ್ರೆ? ಏ, ಎಷ್ಟು ಜನ ಎಷ್ಟು ಜನ ಕಳ್ಸಿದ್ದೀರಿ? ಕೆಲಸ ಮಾಡ್ತಾರ? ಯಾಕೆ ಪರಿಹಾರ ಕೊಡಲ್ಲ?
ಕೊಟ್ಟೆ ಸರ್.
ಏಯ್, ಯಾಕೆ ಇದ್ರದ್ದು ಕೊಟ್ಟಿಲ್ಲ ನೀನು?
ಯಾರು ಸರ್?
ಅಡುಗೋರ್ದು
ಸರ್ ಅಡ್ಗೂರು ಅವರು ಕೃಷಿ ಕಾರ್ಮಿಕರು ಸರ್.
ಅವ್ನು ಕಟ್ಟಡ ಕಟ್ತಾ ಇದ್ದ ತಾನೆ, ಸಾವನ್ನು ಒಪ್ಪಿದ್ದಾನೆ ಅಂದ್ಮೇಲೆ ಯಾಕೆ ಕೊಡ್ತಾ ಇಲ್ಲ ನೀನು?
ಕೃಷಿ ಕಾರ್ಮಿಕರಿಗೆ ಪ್ರ ಕೃಷಿ ಕಾರ್ಮಿಕರಿಗೆ ಪ್ರ ಕೃಷಿ ಕಾರ್ಮಿಕರಿಗೆ ಪ್ರಯೋಜನ ಇಲ್ಲ ಸರ್.
ನಿಂದು ನಿನ್ ಮನೆ. ಏಯ್, ಹೇಳಕ್ ಕೇಳಯ್ಯ, ಅದಕ್ಕೆ ಸರಿಯಾದ ಆಲಹಳ್ಳಿಯಿಂದ ದಾಖಲೆ ತಕ್ಕೊಟ್ರು.
ಹಾಂ, ಕಟ್ಟಡ ಕಾರ್ಮಿಕರ
ಯಾವ ಎಲಿಜಿಬಿಲಿಟಿ ನಿಂದು? ಕಟ್ಟಡ ಕಾರ್ಮಿಕರು ನಿಂದು ರಿಜಿಸ್ಟ್ರೇಷನ್ ಆಗಿರುತ್ತಾನೆ.
ಹೌದು ಸರ್.
ಆ ಸಾಯ್ಬೇಕಾದ್ರೆ ಅಲ್ಲೇ ಇರ್ತಾನ?
ಹಿಂದಿನ ವರ್ಷದ್ದು ಸರ್, ಹಿಂದಿನ ವರ್ಷದ ಕೆಲಸ ಮಾಡಿರ್ಬೇಕು ಸರ್.
ಆಯ್ತಪ್ಪ. ಏ, ನೀನು ಹತ್ತು ಗಂಟೆಯಿಂದ ಐದುವರೆವರೆಗೂ ಕೆಲಸ ಮಾಡ್ತೀಯ. ಐದು ಗಂಟೆ ಮೂವತ್ತೊಂದು ನಿಮಿಷಕ್ಕೆ ಅಪಘಾತ ಆಯ್ತು, ಯಾರು ಜವಾಬ್ದಾರರು? ಹೌದು, ಬೆಳಗಿಂದ ಸಂಜೆವರೆಗೂ ಕೆಲಸ ಮಾಡಿರ್ತಾನೆ, ಆರು ಗಂಟೆ ಮೇಲೆ ಹೋಗ್ತಾನೆ, ಎಲ್ಲೋ ರಸ್ತೆಯಲ್ಲಿ ಹೋಗ್ತಾ ಇರ್ತಾನೆ, ಅನಿವಾರ್ಯ ಕಾಪಾಡೋದು ನಮ್ಮ ಕರ್ತವ್ಯ ಅಲ್ವಾ? ನಿಮ್ಮ ಅಪ್ಪನ ಮನೆ ದುಡ್ಡು ಕೊಡ್ತೀಯ ನೀನು? ಸಾವಿರಾರು ಕೋಟಿ ಕಾರ್ಮಿಕ ಇಲಾಖೆಯಲ್ಲಿ ಕೊಳ್ಳೆ ಇದು ಇದಾಗ್ತಾ ಇದೆ. ಏನ್ ಹೇಳೋ? ಕೊಡ್ರಯ್ಯ, ದಾನ ಮಾಡ್ರಯ್ಯ ಅವ್ರಿಗೆ. ಅವ್ರ ಹೆಂಡತಿ ಮಕ್ಕಳು ಸಾಕೋತಾರೆ, ಅವ್ರ ಮಕ್ಳಿಗೆ ವಿದ್ಯಾಭ್ಯಾಸ ಕೊಡ್ತಾರೆ. ಏನ್ ಇವನ್ ಮನೆ ದುಡ್ಡು ಕೊಡೋ ತರ, ಇವನು ದೊಡ್ಡ ಶಿಸ್ತಿನ ಇದು ಅನ್ನೋ ತರ ಕಾಡ್ತೀಯ ನೀನು? ನೀನ್ ಯಾವ ಇಲ್ಲಿ ಇನ್ಚಾರ್ಜ್ ಹಾಕಿದ್ದಾನೆ? ಅವ್ರು ಯಾವ ಇರ್ತಾರಲ್ಲ ಇವ್ರು, ನೀನು ಅರ್ಕುಗಳಲ್ಲಿ ಪೋಸ್ಟ್ ರೆಗ್ಯುಲರ್ ಕೆಲಸ ಮಾಡ್ಬೇಕಿಲ್ಲ ಅಂದ್ರೆ ಜಾಗ ಖಾಲಿ ಮಾಡ್ತಾ ಇರೋ.
ಇಲ್ಲ ಸರ್, ರೆಗ್ಯುಲರ್ ಇಲ್ಲ ಸರ್ ನಾನು.
ಲೇಬರ್ಗಳನ್ನ ಗೌರವದಿಂದ ಕಾಣ್ಬೇಕು, ತಾತ್ಸಾರ ಮಾಡಬಾರ್ದು ಕಾರ್ಮಿಕರು ಅಂತ ಅಂದ್ರೆ.
ಮೊದಲಿಂದ ನಾವು ಯಾರಿಗೂ ತಾತ್ಸಾರ ಮಾಡಿಲ್ಲ ಸರ್.
ಎಲ್ಲ ತಿನ್ನೋದು ಅನ್ನನೇ, ಗೊತ್ತಾಯ್ತಲ್ಲ?
ತಾತ್ಸಾರ ಯಾರಿಗೂ ಮಾಡಿಲ್ಲ ಸರ್ ನಾವು.
ನೀನ್ ಮಾಡಿದ್ಯಾ ನೀನು ಅವ್ರನ್ನ ಕಾಯಿಸೋದು, ಅವ್ರನ್ನ ಅಲ್ಸೋದು? ಯಾಕೆ ಬೇರೆ ಇಲಾಖೆಗೆ ಮಾತಾಡ್ಮೇಲೆ ನಿನ್ಗೆ ಯಾಕೆ ಮಾತಾಡ್ತಾ ಇದೀನಿ ನಾನು?
ನಮ್ಮ
ನನಗೆ ನಂಬಿಕೆ ಕರೆದಿದ್ಯಾ?
ನಾವು ಯಾವ ಯಾವ ಕಾರ್ಮಿಕರಿಗೂ ಕಾಯಿಸೋದಿಲ್ಲ ಸರ್.
ಏಯ್, ಮುಚ್ಚ ನಿನ್ನ.
ಅವ್ರ ಕೆಲಸ ನಾವೇ ಮುಂದೆ ನಿಂತ್ಕೊಂಡು ಮಾಡ್ಕೊಡ್ತಾ ಇದೀವಿ ಸರ್.
ಏನ್ ಮಾಡ್ಕೊಡ್ತಾ ಇದೀಯಾ ನೀನು? ಯಾವ್ದು ನಿಜವಾಗಿದ್ದನ್ನು ಮಾಡ್ಕೊಡಲ್ಲ ನೀನು. ಯಾವ ದುಡ್ಡು ಕೊಡ್ತಾನೆ ಅದನ್ನ ಮಾಡ್ಕೊಡ್ತಾ ಇದೀಯಾ ನೀನು? ಅನ್ನ ತಿನ್ನಕ್ ಬಂದಿದ್ರೆ ಬೇರೆ ತಿನ್ನಕ್ ಬಂದಿದ್ಯಾ ನೀನು? ನಾಚಿಕೆ ಆಗಲ್ಲ ನಿನಗೆ? ಯೋಗ್ಯತೆ ಬೆಂಕಿ ಹಾಕ ಹೇಳಿದ್ದನ್ನ ತಲಾಟೆ ಮಾಡ್ತೀಯ ಮತ್ತೆ ಏಸ್ತೀಯ ನೀನು? ಇನ್ನು ಮುಂದೆ ಹಂಗಾಗ್ಬಾರ್ದು, ಗೊತ್ತಾಯ್ತಲ್ಲ? ಹೇಳಿದ್ದನ್ನ ಪರಿಶೀಲನೆ ಮಾಡಿ, ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ, ಒಂದಿಷ್ಟು ಸಣ್ಣ ಪುಟ್ಟ ನ್ಯೂನ್ಯತೆ ಸಣ್ಣ ಪುಟ್ಟ ಇರುತ್ತೆ. ಅವ್ನು ಇನ್ ಟೈಮ್ ಆಗಿರಲ್ಲ, ಅವ್ನಿಗೆ ಗೊತ್ತಿರಲ್ಲ, ಅವ್ನಿಗೆ ವಿದ್ಯೆ ಇರಲ್ಲ. ಅವ್ನ ವಿದ್ಯೆ ಇದ್ದಿದ್ರೆ ಅವನೇ ಕಾರ್ಮಿಕ ಆಗ್ತಿದ್ದ, ರಿನ್ಯೂವಲ್ ಮಾಡಿರಲ್ಲ. ಅನ್ನೋ ಮಾಹಿತಿ ತಗೋಬೇಕು ನೀನು. ನಿನ್ ಕೆಲಸ ಏನಾಗಲ್ಲ ಅದನ್ನ ಮಾಡು ನೀನು. ನೀನು ಆಫೀಸಿಗೆ ಕೆಲಸ ಮಾಡಿಸ್ಕೊ ದಿವ್ಸ ಹೋಗು ನೀನು, ಫೀಲ್ಡ್ ಫೀಲ್ಡ್ ಹೋಗು ನೀನು.
ಮಾಡಿಸ್ಕೊಡ್ತಾ ಇದೀವಿ ಸರ್, ಮಾಡಿಸ್ಕೊಡ್ತಾ ಇದೀವಿ ಸರ್.
ಏಯ್, ನೀನು ಆಫೀಸಲ್ಲಿ ಕೂತ್ಕೊಂಡು ಕೆಲಸ ಮಾಡೋದಲ್ಲ, ಕಾರ್ಮಿಕರ ಮನೆಗೆ ನೀನು ಹೋಗ್ಬೇಕು, ನೀನು ಸ್ಟಾಫ್ ಕಳಿಸ್ಬೇಕು, ನೀನು ಮಾಡ್ಬೇಕು, ಗೊತ್ತಾಯ್ತಾ?
ಹಾಂ, ಸರಿ ಸರಿ, ಬಾ, ಇಲ್ಲೇ ಬಾ, ಇಲ್ಲೇ ಕತ್ಲಿದೆ, ಕತ್ಲಿದೆ, ಬಾ ಬಾ.
ದೌರ್ಜನ್ಯ ಬಡವ್ರ ಮೇಲೆ ತೋರಿಸ್ಬೇಡಿ, ಕಾರ್ಮಿಕರ ಮೇಲೆ ತೋರಿಸ್ಬೇಡಿ. ಅವ್ರನ್ನ ಶೇರ್ ಕೊಟ್ಟು ಕೂರಿಸ್ಬಿಟ್ಟು ಅವ್ರ ಹತ್ರ ಹೆಂಗು ತಿನ್ಬಿಟ್ಟು ಕಳಿಸ್ಕೊಡ್ತೀರಾ? ಪಾಪ ಆಯ್ತಲ್ಲ. ಆ ಕೆಟ್ಟ ಮನೋಭಾವನೆಯಿಂದ ಮ- ಒಳ್ಳೆ ಬಟ್ಟೆ ಹಾಕಿರೋನು ಮಾತ್ರ ಇದು, ಆ, ಮ- ಕೊಳೆ ಬಟ್ಟೆ ಹಾಕಿರೋನು ಇದು ಅಂತ ಇದನ್ನ ನೋಡಕ್ ಹೋಗ್ಬೇಡಿ, ತಾರತಮ್ಯ ಮಾಡಬೇಡಿ, ಗೊತ್ತಾಯ್ತಲ್ಲ? ಇನ್ನು ಮುಂದೆ ಕಾರ್ಮಿಕ ಇಲಾಖೆಯಲ್ಲಿ ಒಂದು ಸಣ್ಣ ನ್ಯೂನತೆನೂ ಬರಬಾರ್ದು. ಸಣ್ಣ ಪುಟ್ಟ ತಪ್ಪುಗಳಿದ್ರೆ ಅದನ್ನ ನೀನೇ ಸರಿಪಡಿಸ್ ಮಾಡ್ಬೇಕಣಯ್ಯ. ಏನೆಲ್ಲ ಎಚ್ಚರಿಕೆಯಿಂದ ಕೆಲಸ ಮಾಡು.